ಪ್ರತಿಜ್ಞೆ. ನಾವು ನಮ್ಮ ತಾಯಿನಾಡಿಗಾಗಿ ಪ್ರಾರ್ಥಿಸುತ್ತೇವೆ ಮತ್ತು ಅದಕ್ಕೆ ನಮ್ಮ ಸಮರ್ಪಣೆ ಮತ್ತು ಸೇವಾ ಮನೋಭಾವವನ್ನು ವ್ಯಕ್ತಪಡಿಸುತ್ತೇವೆ. ಅದರ ಖ್ಯಾತಿ ಮತ್ತು ವೈಭವವನ್ನು ಹೆಚ್ಚಿಸುವ ಸಲುವಾಗಿ ನಾವು ಭಕ್ತಿ, ಸಮರ್ಪಣೆ ಮತ್ತು ಸೇವಾ ಮನೋಭಾವದಿಂದ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುತ್ತೇವೆ. ನಮ್ಮ ಮಾತೃಭೂಮಿಯಲ್ಲಿ ನಮ್ಮ ಅವಿರತ ಭಕ್ತಿ ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸುತ್ತಾ ವಿಶ್ವಶಾಂತಿಯ ಸಲುವಾಗಿ ಸೇವೆ ಮತ್ತು ಸಹಭಾಗಿತ್ವದ ಸಾರ್ವತ್ರಿಕ ತತ್ವವನ್ನು ಸ್ಥಾಪಿಸಲು ನಾವು ಪ್ರತಿಜ್ಞೆ ಮಾಡುತ್ತೇವೆ. ವಿಶ್ವಶಾಂತಿಗಾಗಿ ಒಂದು ನಿಮಿಷದ ಮೌನಾಚರಣೆ.
ಅನಂತ ಲಕ್ಷ್ಮಿಯವರೇ, ಈಗ ಸ್ವಾಗತ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಸರಸ್ವತಿ ಎಂಬ್ರವರು, ಐಕ್ಯ ಅಸೋಸಿಯೇಷನ್ ಆಫ್ ಮದರ್ಸ್ ಕ್ಲಬ್ನ ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ರಾಜ್ಯಪಾಲರ ಭೇಟಿಯ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿ ಪ್ರೀತಿಯಿಂದ ಆಗಮಿಸಿರುವಂತಹ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ಡಾಕ್ಟರ್ ನಾಗರಾಜ್ ವಿ ಬೈರಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಸ್ವಾಗತ. ಧನ್ಯವಾದಗಳು. ಓ, ಆಯ್ತು. ಹಾಗೂ ಹ್ಮ್. ಹಾಗೂ ಹಾಗೂ ಪಾಸ್ಟ್ ಪ್ರೆಸಿಡೆಂಟ್ ಶ್ರೀಮತಿ ಇಂದಿರಾ ವೆಂಕಟೇಶ್ ರವರಿಗೆ, ಫಸ್ಟ್ ಲೇಡಿ ಗವರ್ನರ್ ಅವರಿಗೆ, ಜೊತೆಯಲ್ಲೇ ದಂಪತಿಗಳಾದಂತವರಿಗೆ ಜೊತೆಯಲ್ಲೇ ಸನ್ಮಾನ, ಸ್ವಾಗತ.
ಹಾಗೆ ಇರಮ್ಮ. ಅಮ್ಮ ಬನ್ನಿ ನೀವು. ಅಣ್ಣ ಒಂದ್ ನಿಮಿಷ. ಹಾ, ಹೂವು ಹಾಕಿ. ಅಲ್ಲಿ ಬೈರಿ ಸರ್ಗೆ, ಅಲ್ಲಿ ಬೈರಿ ಸರ್, ಅಲ್ಲಿ ಬೈರಿ ಸರ್. ಓಕೆ ಓಕೆ, ಹಾ ಸಾಕು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಫೋಟೋ. ಹಾ ಹಾಗೆ ಅಲ್ಲೇ ಅದೇ ಇಟ್ಕೊಂಬಿಡಿ ಅಮ್ಮ.
ಶ್ರೀಯುತ ಮಹಾಬಲೇಶ್ವರ ಬೈರಿ ಫಸ್ಟ್ ಡಿವಿಸಿ ರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಪಾಸ್ ಬಿ ಜಿ ಸಿರಿಬಾಲು ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆ, ವೈಯಕ್ತಿಕ
ಎರಡು ಇನ್ಯಾರು ನಿಂತ್ಕೊಳ್ಳಿ. Okay, ready.
ಮೂರನೇ ರಾಜ್ಯಪಾಲರಾದಂಥ ಶ್ರೀಯುತ ಗಂಗಾಧರಪ್ಪ ರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ
ಸರ್, ಒಂದು ಫೋಟೋ. ಸಂತೋಷ. ಹಿಂಗೆ ಬನ್ನಿ ಅಣ್ಣ, ಅಣ್ಣ ಈ ಕಡೆಯಿಂದ ಬನ್ನಿ, ಹಿಂಗೆ ಬನ್ನಿ. ಆ, ಹಾಗೆ ಮುಂದೆ ಹೋಗಿ ಸರ್, ಮುಂದೆ ಹೋಗಿ.
ರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಆಗುತ್ತೆ, ಕೂತ್ಕೊಳ್ಳಿ ಸರ್ ಆರಾಮಾಗಿ.
ಪಿಆರ್ಒ ಶ್ರೀಯುತ ಶ್ರೀ ಶೈಲಾರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಸರ್, ಒಂದು ಹೆಜ್ಜೆ ಮುಂದೆ ಬಂದ್ಬಿಡಿ ಸರ್. ಹಾಂ, ಲೈಟಿಂಗ್ ಸಿಗುತ್ತೆ ಅದಕ್ಕೆ. ಬನ್ನಿ ಸರ್ ಈ ಕಡೆ. ಹಾಂ ಸರ್.
ಸಿರಿಬಾಲೂರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಅಮ್ಮ, ಒಂದು ಫೋಟೋ ಬರೋಂತ ಹಾಗೆ ಇರಿ.
ಶ್ರೀಯುತ ಪುಟ್ಟಸ್ವಾಮಿ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಅಣ್ಣ ಮುಂದೆ.
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಇಲ್ಲಿ ಬನ್ನಿ, ಮಧ್ಯ ಮಧ್ಯ. ರವೀಣ.
ಪ್ರಿನ್ಸ್ ಕ್ಲಬ್ಬಿನ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಅನಂತಲಕ್ಷ್ಮೀ ದೇವಿಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸುತ್ತೇನೆ.
ಅಮ್ಮ ಇಲ್ಲಿ ಬನ್ನಿ.
ನಿಧಿ ಕ್ಲಬ್ಬಿನ ಖಜಾಂಚಿಯಾದಂತಹ ಶ್ರೀಯುತ ಯತಿರಾಜರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಅಣ್ಣ ಇಲ್ಲೇ ಬನ್ನಿ, ಅಣ್ಣ ಅಣ್ಣ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಶೋಭಮ್ಮ.
ಧನ್ಯವಾದಗಳು. ಈಗ ದೀಪವನ್ನ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮ
ಬನ್ನಿ ಸರ್.
ಭೂಮಿಕಾ ಅಧ್ಯಕ್ಷರು.
ಅಣ್ಣ, ಹಿಂದೆ ಬನ್ನಿ.
ಈಗ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ.